ನಿನ್ನೆಯ ವ್ಲಾಗ್ ಇದು. ಶ್ರಾವಣದ ಕಡೆಯ ಶುಕ್ರವಾರದಲ್ಲಿ ನನ್ನ ಫ್ರೆಂಡ್ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರು. ಎರಡನೇ ಶುಕ್ರವಾರದಲ್ಲಿ ಮಾಡೋದಕ್ಕೆ ಏನೋ ತೊಂದರೆ ಆಯಿತು, ಹಾಗಾಗಿ ಮಾಡಲಿಲ್ಲ. ಬೇರೆ ಏನೋ ಕೆಲಸದಲ್ಲಿ ಬ್ಯುಸಿ ಆದ್ವಿ ಅಂತ ಹೇಳಿದ್ರು. ನಿನ್ನೆ ಕುಂಕುಮಕ್ಕೆ ಕರೆದ್ರು ಸಂಜೆ ನನಗೆ. ನಾನು ಈ ಬೇರೆ ಗೌರಿ ಗಣೇಶ ಹಬ್ಬದ ತಯಾರಿನಲ್ಲಿದ್ದೆ. ಸಂಜೆ ಹೋಗ್ಬಿಟ್ಟು ಬಂದೆ ಕುಂಕುಮಕ್ಕೆ. ಪುರೋಹಿತರೆಲ್ಲ ಬಂದು ಪೂಜೆ ಮುಗಿಸ್ಕೊಂಡು ಹೋಗಿದ್ದರು. ತುಂಬ ಚೆನ್ನಾಗಿ ನನ್ನ ಫ್ರೆಂಡ್ ಅಲಂಕಾರ ಮಾಡಿದರು ಲಕ್ಷ್ಮಿಗೆ, ಮತ್ತು ಸೀರೆ ಎಲ್ಲ ತುಂಬ ಚೆನ್ನಾಗಿ ಉಡಿಸಿದ್ರು. ಕಾಂಜೀವರಂ ಟಿಶ್ಯೂ ಸ್ಯಾರಿ ಅದು. ಇದು ಆಲಿವ್ ಗ್ರೀನಲ್ಲಿ ತೊಗೊಂಡಿದ್ರು. ಸೊ ತುಂಬ ಚೆನ್ನಾಗಿತ್ತು ಸ್ಯಾರಿ. ದೇವಿ ದರ್ಶನ ಮಾಡಿಕೊಂಡು ಮತ್ತು ಅವ್ರ ಮನೆಯಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದೆ ನಾನು. ಬಂದ ನಂತರ ನನಗೆ ಗೌರಿ ಮತ್ತು ಗಣೇಶ ಹಬ್ಬದ ತಯಾರಿ ಮಾಡ್ಕೋತಾ ಇದ್ದೀನಲ್ಲ, ಗೌರಿ ಹಬ್ಬಕ್ಕೆ ಬಾಗಿನ ಕೊಡಬೇಕಲ್ಲ, ಬಾಗಿನ ಕೊಡೋದಕ್ಕೆ ನಾನು ಮನೆಯಲ್ಲೇ ಪ್ಯಾಕೆಟ್ಸ್ ತಯಾರು ಮಾಡ್ಕೊಳ್ತಾ ಇದ್ದೆ. ಅಂದರೆ ತಯಾರು ಅಂತಂದರೆ ನಾನೇ ಪ್ಯಾಕೆಟ್ಸ್ ಎಲ್ಲ ಅದು ಕಾಳುಗಳೆಲ್ಲ ಪ್ಯಾಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ನಮಸ್ಕಾರ, ನಾನು ಈ best out of the waste ಅನ್ನೋ ಥರ ಕವರ್ಗಳು, ಅಂದರೆ ಎನ್ವಲಪ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಕವರ್ಸ್ ಇದೆಯಲ್ಲ, ಈ brown paper, not cover, brown paper ಇದೆಯಲ್ಲ, ಅದು ಸ್ಯಾರೀಸ್ ಏನಾದರೂ ಕಾಟನ್ ಸ್ಯಾರೀಸ್ ಮತ್ತು ಕೆಲವು ನಾರ್ತ್ ಕರ್ನಾಟಕದ ಸಿಲ್ಕ್ ಸ್ಯಾರೀಸ್ ತೊಗೋತೀವಲ್ಲ, ಅದರಲ್ಲಿ ಆ ಫೋಲ್ಡಿಂಗ್ಗೋಸ್ಕರ ಈ ಬ್ರೌನ್ ಪೇಪರ್ನ ಯೂಸ್ ಮಾಡಿರ್ತಾರೆ. ತುಂಬ ತಿಕ್ಕಾಗಿರುತ್ತೆ ಈ ಬ್ರೌನ್ ಪೇಪರ್. ಇದನ್ನು ನಾನು ತೆಗೆದಿಟ್ಕೊಂಡಿರ್ತೀನಿ, ವೇಸ್ಟ್ ಮಾಡೋದಿಲ್ಲ. ನಂತರ ಇದು ಬಟರ್ ಪೇಪರ್, ಇದು ಕೂಡ ಸ್ಯಾರಿ ಫೋಲ್ಡಿಂಗ್ಗೋಸ್ಕರ ಯೂಸ್ ಮಾಡಿರ್ತಾರೆ. ಆ್ಯಕ್ಚುಲಿ ಇದನ್ನು ನಾನು ಈ ಥರ ಪ್ಯಾಕೆಟ್ ಮಾಡೋಕ್ಕೂ ಯೂಸ್ ಮಾಡ್ತೀನಿ, ಮತ್ತು ಎಂಬ್ರಾಯ್ಡ್ರಿಗೆ ಬಟರ್ ಪೇಪರ್ ಅದು ಆ್ಯಕ್ಚುಲಿ ಅದು ಎಂಬ್ರಾಯ್ಡ್ರಿಗೆ ಟ್ರೇಸ್ ಪೇಪರ್ ಆಗಿ ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಎನ್ವಲಪ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಎನ್ವಲಪ್ ಅಂತ ಅಂದರೆ ಪ್ಯಾಕೆಟ್ಸ್ ಮಾಡ್ತೀನಿ ಇವಾಗ, ಬೇಕಲ್ಲ ನನಗೆ. ಅದಕ್ಕೆ ಜಾಸ್ತಿ ಪಾಲಿಥಿನ್ ಕವರ್ ಯೂಸ್ ಮಾಡಬಾರ್ದು, ಆದಷ್ಟು ಅವಾಯ್ಡ್ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆ ಮಾಡ್ತೀನಿ ನಾನು. ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ನಾನು. ಮತ್ತು ವೇಸ್ಟ್ ಕೂಡ ಆಗೋದಿಲ್ಲ ಅಲ್ವಾ ಇದು. ಈ ಪೇಪರ್ ಸುಮ್ಮನೆ ಡಸ್ಟ್ಬಿನ್ಗೆ ಹಾಕೋದಕ್ಕಿಂತ ಈ ಥರ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದಲ್ವಾ. ಸೊ ಹಾಗಾಗಿ ಒಂದು ಬೇರೆ ಬೇರೆ ಅಳತೆದು ಪ್ಯಾಕೆಟ್ಸ್ ಎಲ್ಲ ಮಾಡಿಕೊಂಡೆ ನಾನು. ತೊಗರಿಬೇಳೆ ಮತ್ತು ಕಡಲೆಬೇಳೆ ಎಲ್ಲ ಮತ್ತು ಗೋಧಿ ಅಕ್ಕಿ ಎಲ್ಲ ಫಿಲ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬೇರೆ ಈ ಅದು ಯಾವ ಸೈಜಲ್ಲಿ ಪೇಪರ್ ಒಂದು ಒಂದು ಪೇಪರನ್ನು ಒಂದು ಒಂದು ಸೈಜಲ್ಲಿ ಕಟ್ ಮಾಡಿಕೊಂಡು ಮಾಡಿದೆ.
ಮತ್ತು ಗ್ಲೂ ಹಾಕ್ಕೊಂಡು ಮತ್ತು ಅಂಟಿಸ್ಕೊಂಡೆ ಒಂದು ಬದಿನ. ಇನ್ನೊಂದು ಬದಿನಲ್ಲಿ ಹಾಗೇ ಓಪನ್ ಬಿಡೋ ಕಡೆ ಏನು ಮಾಡಿದೆ ಅಂತಂದರೆ, ಜಸ್ಟ್ ಒಂದು ಪೇಪರ್ನ ಹಾಗೆ ಕಟ್ ಮಾಡಿ ಮತ್ತು ಅದನ್ನು ಟ್ರಿಮ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಅದನ್ನು ಗ್ಲೂ ಹಾಕ್ತಾಯಿದ್ದೀನಿ. ಜಸ್ಟ್ ಇನ್ನೊಂದು ಸೈಡನ್ನು ಹಾಗೆ ಓಪನ್ ಬಿಡ್ತೀನಿ. ಇದನ್ನೆಲ್ಲ ಒಣಗಲಿಕ್ಕೆ ಬಿಟ್ಟ ನಂತರ ತುಂಬ ಚೆನ್ನಾಗಿ ಬಂದಿರುತ್ತೆ ಪ್ಯಾಕೆಟ್ಸ್ ಇದು. ನಾನು ಎವ್ರಿ ಟೈಮ್ ಇದೇ ಥರ ಮಾಡ್ಕೊಳ್ಳೋದು. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಇದೇ ಥರ ಹೇಳಿದ್ದೀನಿ, ಈ ಥರ ಮಾಡ್ಕೊಳ್ಳಿ ಟೈಮ್ ಇದ್ದರೆ ಅಂತ. ಕೆಲವರು ಟೈಮ್ ಇಲ್ಲ ನಮಗೆ, ಹೊರಗಡೆ ತಂದುಬಿಡ್ತೀವಿ ಅಂತ ಹೇಳ್ತಾರೆ. ತರಬಹುದು, ಬಟ್ ಅದನ್ನು ತರ್ತೀವಿ, ಇದನ್ನು ಡಸ್ಟ್ಬಿನ್ಗೆ ಹಾಕ್ತೀವಲ್ವ. ಸ್ವಲ್ಪ ಕಷ್ಟಪಟ್ಟು ಟೈಮ್ ಮಾಡಿಕೊಂಡ್ರೆ ಈ ಥರ ಮಾಡ್ಕೊಂಡಿದ್ದಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಈ ಬಾಗಿನ ಇದರಲ್ಲಿ ನಾವು ಪ್ಯಾಕ್ ಮಾಡಿ ಕೊಟ್ಟಾಗ ಫ್ರೆಂಡ್ಸ್ ಕೂಡ ಇಷ್ಟಪಡ್ತಾರೆ, ಎಷ್ಟು ಚೆನ್ನಾಗಿದೆ ಅಂತ. ಆವಾಗ ನಾವು ಮಾಡಿರೋದು ಅಂತ ಒಂದು ಹೆಮ್ಮೆ ಆಗುತ್ತಲ್ವ. ಅದಕ್ಕೆ ಬೇರೆ ಬೇರೆ ಸೈಜ್ ಈ ಥರ ಪ್ಯಾಕೆಟ್ಸ್ ಮಾಡಿಕೊಂಡೆ. ಇನ್ನೂ ತುಂಬ ಮಾಡ್ಕೊಳ್ಳೋದಕ್ಕಿತ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಇಷ್ಟು ಮಾಡಿಟ್ಟಿದ್ದೀನಿ. Thank you, thank you for watching. ಮತ್ತೆ ಸಿಗ್ತೀನಿ.